ನನ್ನ ಕಾರ್ಯಕ್ರಮ ಯಾವತ್ತೇ ಏನೇ ಮಾಡಲಿ ಕೂಡ ಇಲ್ಲಿ ನಮ್ಮ ರಂಗಸ್ವಾಮಿ ನಾಯಕರಿದ್ದಾರೆ, ಇಲ್ಲಿ ಭಾಳ ಹಿರಿಯರು. ಅವರ ತಾಳ್ಮೆಗೆ ನನ್ನದೊಂದು ದೊಡ್ಡ ಸಲಾಮು, ಅವರ ಪ್ರೀತಿಗೊಂದು ಸಲಾಮ್ ನನಗೆ. ಯಾಕೆಂದರೆ ಸುಮಾರು 3-4 ವರ್ಷಗಳಿಂದ ಈ ಗ್ರಾಮದಲ್ಲಿ ಇವರೆಲ್ಲ ಸೇರಿ ನಮ್ಮ ನಟರಾಜ್ ಸರ್ ಅವರು, ಸುರೇಶ್ ನಾಗಣ್ಣವರು, ನಮ್ಮ ರಂಗಸ್ವಾಮಿ ನಾಯಕರು, ಇನ್ನೂ ಹಲವಾರು, ಆ ಘಟಂ ಕೃಷ್ಣಪ್ಪನವರು ನೋಡಿ ಅವರು ಕೂಡ ಬಂದರು, ಇಷ್ಟು ಇಳಿ ವಯಸ್ಸಿನಲ್ಲೂ ಕೂಡ ಬಂದಿದ್ದಾರೆ. ಅವರ ಪಾದಕ್ಕೆ ಶರಣು ಶರಣಾರ್ಥಿ. ಇಂಥ ಹಿರಿಯರನ್ನ ನಾವು ನಮ್ಮ ಅಕ್ಕಪಕ್ಕ ಕೂರ್ಸ್ಕೊತೀವಲ್ಲ, ನಮ್ಮಂಥ ಸೌಭಾಗ್ಯವಂತರು ಈ ಜಗತ್ತಿನಲ್ಲಿಲ್ಲ. ಎಷ್ಟೋ ಮಕ್ಕಳಿಗೆ ಯಾರು ದೊಡ್ಡವರು ಬಂದವ್ರೆ ಅಂದರೆ ಅವ್ರಿಗೆ ಅಭಿಮಾನನೂ ಇಲ್ಲ, ಅವ್ರಿಗೊಂದು ಪ್ರೀತಿನೂ ಇರೋದಿಲ್ಲ. ಮಕ್ಕಳಿಗೆ ಹೇಳ್ಕೊಡಿ, ದುರಂತವಾದ ಜೀವನಕ್ಕೆ ನೀವೇ ಬಲಿ ಕೊಡಬೇಡ್ರಪ್ಪ, ಒಳ್ಳೆಯ ಜೀವನವನ್ನು ಮಾಡಿ ಅಂತ ನಿಮ್ಮ ತಂದೆ ತಾಯಿಗಳು ಆಗಿದ್ದಂಥವರು ಮಕ್ಕಳಿಗೆ ಒಂದಷ್ಟು ತಿಳುವಳಿಕೆಯನ್ನು ಹೇಳ್ಕೊಡಿ, ಅವರಿಗೆ ಶಿಕ್ಷಣವನ್ನು ಕೊಡಿ, ಅವರಿಗೆ ಸಂಸ್ಕಾರವನ್ನು ಕಲಿಸಿ. ಮಕ್ಕಳೆದುರುಗಡೆ ಕುಡ್ತ ಮಾಡೋದನ್ನು ನಿಲ್ಲಿಸಿ, ಮಕ್ಕಳೆದುರುಗಡೆ ಸಿಗರೇಟ್ ಸೇದೋದನ್ನು ನಿಲ್ಲಿಸಿ, ಮಕ್ಕಳೆದುರುಗಡೆ ಕೆಟ್ಟದಾಗಿ ಬೈಯೋದನ್ನು ನಿಲ್ಲಿಸಿ. ಆಗ ಮಕ್ಕಳು ಅವರಾಗಿದ್ದವರೇ ಸರಿದಾರಿಗೆ ಬರ್ತಾರೆ. ಯಾಕೆಂದರೆ ಮೊನ್ನೆ ನಡೆದಂಥ ಘಟನೆ ನನಗೆ ಚಿತ್ರದುರ್ಗದ ಆ ಚಳ್ಳಕೆರೆಯಿಂದ ಒಬ್ಬ ಪುಣ್ಯಾತ್ಮರು ಫೋನ್ ಮಾಡ್ತಾರೆ. ನಾನು ನಿನ್ನೆ ಹೇಳಿದ್ನಲ್ಲ ಕತೆ, ಅದನ್ನು ಯೂಟ್ಯೂಬಲ್ಲಿ ನೋಡಿ ಫೋನ್ ಮಾಡ್ತಾರೆ ಬೆಳಿಗ್ಗೆ 8 ಗಂಟೆಲಿ. ಸರ್ ಗೊಳೋ ಅಂತ ಅಳ್ತಿದ್ದಾನೆ ಅಪ್ಪ. ನಾನು, ಅಪ್ಪಾಜಿ ಏನಾಯಿತು ಹೇಳಿ, ಅಳಬೇಡಿ, ನನ್ನ ಉದ್ದೇಶ ನಿಮ್ಮನ್ನು ಅಳಿಸೋದಲ್ಲ, ತಂದೆ ತಾಯಿಗಳಾದವರಿಗೆ ಒಂದಷ್ಟು ಪ್ರೀತಿ ಸಿಗಲಿ ಮಕ್ಕಳಿಂದ ಅನ್ನುವಂಥ ಭಾವನೆ ನಂದು, ಅಳೋದು ಬೇಡಪ್ಪ. ಏನಿಲ್ಲ ಪುಟ್ಸೋಮಣ್ಣ, ನನಗೆ 10 ಎಕರೆ ಜಮೀನಿದೆ, ಸತ್ಯವಾಗಿ ಹೇಳ್ದಂಥ ಮಾತು ಸರ್. 10 ಎಕರೆ ಜಮೀನಿದೆ, 5 ಹಸು ಹಾಲು ಕರೆಯುತ್ತೆ. ನನ್ನ ಹೆಂಡತಿಗೆ ಸ್ವಲ್ಪ ಆರೋಗ್ಯ ಸರಿ ಇಲ್ಲ, ಅಡುಗೆ ಮಾಡೋಕ್ಕಾಗೋದಿಲ್ಲ. ನನ್ನ ಇಬ್ಬರು ಮಕ್ಕಳಿಗೂ ಮದುವೆ ಆಗಿದೆ. ಸೊಸೆ ಒಬ್ಳೇ ಹೇಳ್ತಾಳೆ, ನಾನು ಈ ಮನೇಲಿ ಬದುಕೋದಿಲ್ಲ, ನನ್ನ ಬೇರೆ ಮಾಡ್ಕೊಂಡು ಕರ್ಕೊಂಡು ಹೋಗುವಂತ ಒಬ್ಬ ಮಗನಿಗೆ ಹೇಳ್ತಾಳೆ. ಇನ್ನೊಬ್ಬ ಸೊಸೆ ಹೇಳ್ತಾಳೆ, ಇಲ್ಲ ಇಲ್ಲ ಇಲ್ಲ, ನಾನು ಇದ್ರೆ ಸಿಟಿನಲ್ಲೇ ಇರಬೇಕು, ಇಲ್ಲ ಅಂದ್ರೆ ನನಗೆ ಡೈವರ್ಸ್ ಕೊಡು ನೀನು ಅಂತಾಳೆ. ಯಜಮಾನ್ರುಗಳು ಸೇರಿ ನ್ಯಾಯ ಪಂಚಾಯಿತಿ ಎಲ್ಲ ಮಾಡಿ ಎಲ್ಲನೂ ಮಾಡಿದ್ರು. ಆ ಮಕ್ಕಳಿಗೆ ತಿಳುವಳಿಕೆ ಹೇಳ್ಕೊಟ್ರು, ಸೊಸೆಯರಿಗೂ ತಿಳುವಳಿಕೆ ಹೇಳ್ಕೊಟ್ರು. ಹೆಂಗೋ ಜೀವನ ಸಾಗ್ತಿತ್ತು. ಮಕ್ಕಳೇ ಚೇಂಜ್ ಆಗೋದ್ರು ಸ್ವಲ್ಪ ದಿನದ ನಂತರ. ಮಕ್ಕಳೇ ಓಹೋ ಇಲ್ಲಿದ್ರೆ ನಾನು ಗೇಯ್ಬೇಕು, ದುಡಿಮೆ ಮಾಡಬೇಕು, ನಮ್ಮ ಅಪ್ಪ ನಮ್ಮ ಅವನ್ ನೋಡ್ಕೋಬೇಕು ಅಂದ್ಬಿಟ್ಟು ಇಬ್ಬರು ಕರ್ಕೊಂಡು, ಹೆಂಡ್ತಿನ ಕರ್ಕೊಂಡು ಪೇಟೆಗೆ ಹೋಗಿ ಸೇರ್ಕೊಂಡ್ಬಿಟ್ರು.
ತಾಯಿ ಸತ್ತೋಗಿದ್ದಾಳೆ. ಈಗ ಒಂದು ದಿನ ಬಂದು ಆ ಮಕ್ಕಳು ಅವ್ರನ್ನ, ಅವ್ವ ಹೆಂಗಿದೆಯವ ನೀನು, ಆರೋಗ್ಯ ಸರಿಯಿಲ್ಲ, ಊಟ ಮಾಡ್ದವ್ವ ಅಂತ ಹೇಳಲಿಲ್ಲ. ಈ ಗಂಡ ಪಾಪ ಪುಣ್ಯಾತ್ಮ ಒಂದು ತನ್ನ ಬೇಯಿಸಿ ಅವಳು ಕೊಟ್ಟು ಅವಳು ಋಣ ತೀರಿಸ್ತ. ಇವತ್ತು ಸತ್ತೋಗಿದ್ದಾಳೆ ಆ ತಾಯಿ. ಮಕ್ಕಳು ಬಂದವ್ರೆ, ಆ ಕಡೆ ಒಬ್ಬ ಈ ಕಡೆ ಒಬ್ಬ ನಿಂತವ್ರೆ. ಆ ಯಪ್ಪ ಹೇಳದ್ದು ನನಗೆ, ಇಬ್ಬರು ನಿಂತವ್ರೆ, ಎಣ ಎತ್ತಬೇಕನ್ನಷ್ಟರಲ್ಲಿ ಹಿರಿಮಗ ಶುರು ಮಾಡದ್ನಂತೆ, ನಮ್ಮ ಜಮೀನು ನಮ್ಮ ಪತ್ರ ನಮ್ಮ ಕೈ ಕೊಡು ಗಂಟೆ ಎಣೆ ಎತ್ತಿಸ್ಕೊಡೋದಿಲ್ಲ. ಎತ್ತ ತಾಯಿ ಜೀವ ಬಿಟ್ಟಿದ್ದಾಳೆ, ಅವಳಿಗೊಂದು ಮೋಕ್ಷ ಕಾಣಿಸುವಂತ ಪ್ರವೃತ್ತಿ ಸಂಸ್ಕಾರ ನಮ್ಮ ಮಕ್ಕಳಲ್ಲಿಲ್ಲ. ಎಣ ಎತ್ತಬೇಕು ಅಂದ್ರೆ ನಮ್ಮ ಆಸ್ತಿ ಪತ್ರ ನಮ್ಮ ಕೈಗೆ ಬರಬೇಕು. ನೋಡಿ ಸರ್, ಯಾರು ಹೇಳ್ಕೊಟ್ಟವ್ರೆ, ಇದೇ ಸರಿಯಾದ ಟೈಮು ನೀನು ಮಾಡಪ್ಪ ನೀನು. ಕಣ್ಣಲ್ಲಿ ನೀರು ಜಳ ಜಳ, ಅಯ್ಯಪ್ಪ ಹೆಂಡ್ತಿ ಕಳ್ಕೊಂಡು ಕಣ್ಣಲ್ಲಿ ನೀರಾಗ್ತಾ ಇದ್ದಾರೆ. ಎಷ್ಟು ನೋವಿನಿಂದ ಆ ತಂದೆ ಬಳಲಿರ್ಬೇಕು. ಅದಕ್ಕಾಗಿ ಮಕ್ಕಳೇ, ಇವತ್ತು ಸಿದ್ಧಲಿಂಗಪ್ಪನವರ ಸನ್ನಿಧಿಲಿದ್ದೀವಿ, ಸಿದ್ಧಲಿಂಗಪ್ಪನ ಸೇವೆ ಮಾಡಿ. ಆದರೆ ತಂದೆ ತಾಯಿ ಮರಿಬೇಡಿ ಕಣ್ರಯ್ಯ, ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೀನಿ ನಾನು. ಅವರೇ ದೇವರು ಕಂಡ್ರೋ, ಅವರಿಲ್ಲದೆ ಈ ಪ್ರಪಂಚವಿಲ್ಲ ಕಂಡ್ರೋ, ಎದೆಯ ಹಾಲನ್ನ ರಕ್ತವಾಗಿ ನಿಮಗೆ ಕುಡಿಸಿದ್ದಾಳೆ ಕಂಡ್ರೋ, ಬೆವರಿನ ಹನಿಯನ್ನ ಅಪ್ಪ ಲೆಕ್ಕಿಸದೆ ಅವನ ಆ ಬೆವರಿನ ಹಂಗಿನ ಋಣದಿಂದ ನಾವು ಬದುಕ್ತಾ ಇದ್ದೀವಿ ಕಂಡ್ರೋ. ನಮ್ಮ ಚರ್ಮವನ್ನ ಸುಲಿದು ಚಪ್ಪಲಿ ಮಾಡಿದ್ರು ಅವರ ಋಣ ತೀರ್ಸಕ್ಕಾಗಲ್ಲ ಕಣ್ರಪ್ಪ. ಅದಕ್ಕೆ ಹೇಳ್ತಾರೆ, ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದವ್ವ, ನಾಯಿಗಿಂತ ಕಡೆಯಾಗಿ ಹೋಯಿತು ಎನ್ನ ಬಾಳು ಕೇಳವ್ವ. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಕೊನೆಗೆ ಹೆಣ್ಣು ಮಕ್ಕಳು ಬಂದು ಅಂತ್ಯ ಸಂಸ್ಕಾರ ಮಾಡಿದ್ದಾರೆ ಆ ತಾಯಿಗೆ. ಹೆಣ್ಣು ಮಕ್ಕಳು ಬಂದು ಅಂತ್ಯ ಸಂಸ್ಕಾರ ಮಾಡಿದ್ದಾರೆ. ನನಗೆ ಆಸ್ತಿ ಬೇಡ, ಅಂತಸ್ತು ಬೇಡ, ನಮ್ಮ ಅವನ ಕಣ್ತುಂಬ ನೋಡಿಕೊಂಡು ನಮ್ಮ ಅವನ ಪ್ರೀತಿಯಿಂದ ಒಪ್ಪ ಮಾಡ್ತೀವಿ ಅಂತೇಳಿ. ಅದಕ್ಕೆ ಹೆಣ್ಣಿರಬೇಕು ಅಂತ ಹೇಳೋದು. ಹೆಣ್ಣು ಬೇಡ ಅಂತಾರೆ. ಈ ಜಗತ್ತಿನಲ್ಲಿ ಹೆಣ್ಣಿಲ್ಲ ಅಂದ್ರೆ ಜಗತ್ತು ಬೆಳೆಯೋದು ಹೇಗೆ? ಆ ಹೆಣ್ಣನ್ನ ಪ್ರೀತಿಯಿಂದ ಗೌರವಿಸುವಂತ ಸೌಭಾಗ್ಯ ನಿಮ್ಮದಾಗಲಿ. ನಿಮ್ಮ ತಂದೆ ತಾಯಿಗಳ ಪಾದಕ್ಕೊಂದು ನಮಸ್ಕಾರ ಮಾಡಿ. ಒಳ್ಳೆ ಕೆಲಸಕ್ಕೆ ಹೋಗುವಾಗ ಒಂದ್ಸರಿ ನಮಸ್ಕಾರ ಮಾಡಿ. ನಿಮ್ಮ ಪೂರ್ವ ಜನ್ಮದ ಪುಣ್ಯವೆಲ್ಲ ಪ್ರಾಪ್ತವಾಗ್ತದೆ. ಎಲ್ಲಾದರೂ ಕಷ್ಟಗಳು ಬಂದಾಗ ದೇವ್ರ ಬಳಿಗೂ ಹೋಗಿ ಮನೆಗೆ ಬಂದು ಅಪ್ಪ ಅಮ್ಮನ ಪಾದವನ್ನು ಮುಟ್ಟಿ, ನನಗೆ ಕಷ್ಟ ಆಗಿದೆವ, ನನಗೆ ಒಳ್ಳೇದು ಮಾಡಪ್ಪ ಅಂದಾಗ ಆ ತಂದೆ ತಾಯಿಯೇ ರಾಮ ಸೀತೆ ಇದ್ದಾಗೆ, ಆ ತಂದೆ ತಾಯಿಯೇ ಕೃಷ್ಣ ರುಕ್ಮಿಣಿ ಇದ್ದಾಗೆ, ಆ ತಂದೆ ತಾಯಿಯೇ ಬ್ರಹ್ಮ ಲಕ್ಷ್ಮಿ ಇದ್ದಾಗೆ. ಅವರ ಸೇವೆ ಮಾಡದ ಹೊರತು ನಮಗಿನ್ಯಾವ ಮುಕ್ತಿ ಇಲ್ಲ.
ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದವ್ವ, ನಾಯಿಗಿಂತ ಕಡೆಯಾಗಿ ಹೋಯಿತು ಎನ್ನ ಬಾಳು ಕೇಳುವ. ನಾಯಿಗಿಂತ ಕಡೆಯಾಗಿ ಹೋಯಿತು ಎನ್ನ ಬಾಳು ಕೇಳುವ. ಎಷ್ಟೋ ಮನೆಗಳಲ್ಲಿ ತಾಯಿ ಏನಾದರೂ ಬದುಕಿದ್ರೆ ಹೆಣ್ಣು ಮಕ್ಕಳು ಆ ಮನೆಗೆ ಹೋದಾಗ ಮಕ್ಕಳನ್ನ ಎತ್ಕೊಂಡು ಆ ತಾಯಿ ಕೇಳುವಂತ ಮೊದಲನೇ ಮಾತು ಏನಪ್ಪಾ ಅಂದ್ರೆ, ಅವ್ವಾ ಮಕ್ಕಳು ಎಷ್ಟೊತ್ತಲ್ಲಿ ಊಟ ಮಾಡಿದ್ದವೋ, ನೀನು ಎಷ್ಟೊತ್ತಲ್ಲಿ ತಿಂದಿದ್ದೀಯೋ, ಮೊದಲು ಕಂದ ಕೈಕಾಲು ಮುಖ ತೊಳ್ಕೊಂಡಂತು ತನ್ನ ತಿನ್ನವ್ವ, ಆಮೇಲೆ ಮಾತಾಡೋಣ. ತಾಯಿ ಮಾತಿದು ಸರ್. ಯಾವುದೇ ತಾಯಿ ನಿನ್ನ ಗಂಡನ ಮನೆಯಿಂದ ಬರುವಾಗ ಎಷ್ಟೊತ್ತಿಗೆ ಬಂದಿದ್ದೀಯಾ, ಏನು ತಂದಿದ್ದೀಯಾ ಅಂತ ಯಾವ ತಾಯಿ ತಂದೆನೂ ಕೇಳೋದಿಲ್ಲ. ಅಪ್ಪ ಹೊರಗಡೆ ಕೂತಿದ್ರೆ ಅವ್ವ ಒಳಗವಳೆ ಹೋಗಿ ಊಟ ಮಾಡು ಮಗಳೇ, ಚೆನ್ನಾಗಿದ್ದೀಯವ್ವ ಅಂತಾನೆ ಆ ತಂದೆ. ಅವರ ನೆನೆಸ್ಕೊಂಡ್ರೆ ನಮ್ಮ ಕಣ್ಣಲ್ಲಿ ನೀರು ಬರ್ತಾವಲ್ಲ ಸ್ವಾಮಿ. ಆ ತಾಯಿನೇ ಆ ಮನೆಯೊಳಗಿಲ್ಲ ಅಂದರೆ, ಆ ತಂದೆನೇ ಆ ಮನೆ ಒಳಗಿಲ್ಲ ಅಂದರೆ ದೇವಸ್ಥಾನದಲ್ಲಿ ದೇವರಿಲ್ಲದ ಹಾಗೆ. ಸತ್ಯನ ಸುಳ್ಳು? ಸತ್ಯ ಆದರೆ ಒಂದು ಜೋರಾಗಿ ಚಪ್ಪಾಳೆಯನ್ನು ನೀಡಿ ಎಲ್ಲರೂ ಕೂಡ ದಯಮಾಡಿ. ಇದು ಅಂದರೆ ನನ್ನ ಮಾತಿಗೆಲ್ಲ ಒಪ್ಪಿಗೆ ಕೊಟ್ಟಿದ್ದೀರಿ ಅಂತ ಕೇಳೋಣ ಆ ಒಂದು ಗೀತೆಯನ್ನು. ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದವ್ವ, ನಾಯಿಗಿಂತ ಕಡೆಯಾಗಿ ಹೋಯಿತು ಎನ್ನ ಬಾಳು ಕೇಳವ್ವ. ಆ ಓ ಓ.
ಬಹಳ ಮಕ್ಕಳ ಬಡತನ ಸಂಸಾರ ನನ್ನ ನಸಿಬದಾಗ, ಏನ ಮಾಡಲಿ ಬರೆದು ಕಳಿಸ್ಯಾನ ಕರುಣೆ ಇಲ್ಲ ಶಿವಗ. ಸಿರಿಯ ತವರಿನ ತುತ್ತು ಕೂಳಿಗೆ ನಾವೋಗಿರಲಿಲ್ಲ. ಓ ಸಿರಿಯ ತವರಿನ ತುತ್ತು ಕೂಳಿಗೆ ನಾವೋಗಿರಲಿಲ್ಲ. ಕರಳು ತಡೆಯದೆ ಅಣ್ಣನ ನೋಡಲು ಹೊರಟು ಬಂದೆನಲ್ಲ ಅವ್ವ, ಕರಳು ತಡೆಯದೆ ಅಣ್ಣನ ನೋಡಲು ಹೊರಟು ಬಂದೆನಲ್ಲ. ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದವ್ವ, ನಾಯಿಗಿಂತ ಕಡೆಯಾಗಿ ಹೋಯಿತು ಎನ್ನ ಬಾಳು ಕೇಳವ್ವ. ಕೈಯಾಗ ಒಂದು ಮಡಿಲಾಗ ಒಂದು ಕೂಸನ್ನು ಕಟ್ಟಿಕೊಂಡು, ಹರಿದಾರಿ ಅತ್ತಿ ಉಸಿರು ಹಾಕುತ್ತಾ ಬಂದೆನು ನಡಕೊಂಡು. ಕೈಯಾಗ ಒಂದು ಮಡಿಲಾಗ ಒಂದು ಕೂಸನ್ನು ಕಟ್ಟಿಕೊಂಡು, ಹರಿದಾರಿ ಅತ್ತಿ ಉಸಿರು ಹಾಕುತ್ತಾ ಬಂದೆನು ನಡಕೊಂಡು. ತವರಿನ ವಸ್ತಿಲ ತುಳಿಯುವುದರೊಳಗ ಅಣ್ಣನ ಹೆಂಡತಿಯು, ಓ ತವರಿನ ವಸ್ತಿಲ ತುಳಿಯುವುದರೊಳಗ ಅಣ್ಣನ ಹೆಂಡತಿಯು, ಕಂಡರು ಕಾಣಿಸದಾಗ ಹೋದಳು ಇಲ್ಲ ಕರೆವ ಗತಿಯು. ಅಪ್ಪ ಅಮ್ಮ ತೀರೋದ ಮೇಲೆ ಆ ಹೆಣ್ಣು ಮಕ್ಕಳು ಮನೆಗೆ ಯಾತಕ್ಕೆ ಹೋಯ್ತಾರೆ? ನಮ್ಮ ಅಣ್ಣನೇ ನನಗ ಅಣ್ಣ, ಅಪ್ಪ ಅಮ್ಮ ಅಂತ ಹೇಳಿ ಸಂತೋಷಕ್ಕೋಸ್ಕರ ಹೋಗ್ತಾರೆ ವಿನಃ ಯಾವುದೋ ಆಸ್ತಿಗೋಸ್ಕರ ಬರೋದಿಲ್ಲ. ಆ ಅತ್ತಿಗೆ ಆದವಳು, ಕೆಲವು ಜನ ಹೇಳ್ತಾರೆ, ನಿಜವಾದ ಮಾತದು. ಅಣ್ಣ ನಿನ್ನವನಾದರೆ ಅತ್ತಿಗೆ ನಿನ್ನವಳೇನೆ. ನೋಡಿ, ಎಷ್ಟೊಂದು ವಿಚಿತ್ರ ಈ ಜೀವನ. ಅಣ್ಣ ನಿನ್ನವನಾದ್ರೂ ಅತ್ತಿಗೆ ನಿನ್ನವಳಾಗ್ತಾಳಪ್ಪ. ಆದ್ರೆ ಎಲ್ಲ ಅತ್ತಿಗೆದಿರು ಕೆಟ್ಟವರಲ್ಲ. ಕೆಲವು ಜನ ಇದ್ದಾರೆ, ನಿಜವಾಗ್ಲೂ ಧರ್ಮದೇವತೆ ತರ ಇದ್ದಾರೆ, ಬಂದು ಹೆಣ್ಮಕ್ಳನ್ನ ಪ್ರೀತಿಯಿಂದ ಮಾತಾಡಿಸ್ತಾರೆ. ಆದ್ರೆ ಕೆಲವೊಬ್ಬರು ಅಂತಾರೆ, ಅವಳು ಬತ್ತಿದ್ದಂಗೆ ಬಾಗ್ಲ ಹಾಕೊಂಡು ಹಿಂದಿನ ಬಾಗ್ಲಲ್ಲಿ ಕೂತ್ಕೊಬಿಡುದು, ಏನೋ ಈಸ್ಕೊಂಡು ಹೋಗೋಕ್ ಬಂದವಳೆ, ನನ್ನ ಗಂಡನ್ ತಾವ್ ಏನೋ ಗಂಟು ಹೊತ್ಕೊಂಡು ಹೊಂಟೋಯ್ತಾಳೆ. ನೋಡಿ, ಹೆಣ್ಣಿಗೆ ಹೆಣ್ಣೇ ಶತ್ರು. ಅದಕ್ಕೆ ಹೇಳ್ತಾರೆ, ಕಂಡರು ಕಾಣಿಸದಾಂಗ ಹೋದಳು, ಇಲ್ಲ ಕರೆವ ಗತಿಯೋ. ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದವ್ವ, ನಾಯಿಗಿಂತ ಕಡೆಯಾಗಿ ಹೋಯಿತು ಎನ್ನ ಬಾಳು ಕೇಳವ್ವ. ಕೆಲಸದ ಮ್ಯಾಲ ಹೋಗಿದ್ದ ಅಣ್ಣಯ್ಯ ಮನೆಗೆ ಬಂದಿದ್ದ, ದಿಕ್ಕು ಇಲ್ಲದ ತಂಗಿಯ ನೋಡಿ ಬಿಡಾಕ ಅವ ಕರೆದ. ಮನಸ್ಸಿನೊಳಗೆ ಕಾಲಿಡಬಾರದೆಂದರು ಹಸಿದ ಮಕ್ಕಳ ನೋಡಿ. ಓ ಮನಸ್ಸಿನೊಳಗೆ ಕಾಲಿಡಬಾರದೆಂದರು ಹಸಿದ ಮಕ್ಕಳ ನೋಡಿ. ಒಲ್ಲದ ಮನಸ್ಸಿನಿಂದ ಒಳಗೆ ಹೋದೆನು ಅಣ್ಣನ ಜೊತೆಗೂಡಿ. ಅವ್ವಾ, ಒಲ್ಲದ ಮನಸ್ಸಿನಿಂದ ಒಳಗೆ ಹೋದೆನು ಅಣ್ಣನ ಜೊತೆಗೂಡಿ. ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದವ್ವ, ನಾಯಿಗಿಂತ ಕಡೆಯಾಗಿ ಹೋಯಿತು ಎನ್ನ ಬಾಳು ಕೇಳುವ.
ಒಳಗೆ ಬಂದ ಅಣ್ಣನಿಗೆ ಅತ್ತಿಗೆ ಕಿವಿಯಾಗ ಹೇಳ್ಯಾಳು, ಬಾಯಿ ಮುಚ್ಚಿ ಸುಮ್ಮನೆ ಕೂರೋ ಹಂಗ ತಲೆಯಾಗ ತುಂಬ್ಯಾಳು. ನಾಯಿಗಿಂತಲೂ ಕೀಳಾಗಿ ಆಕಿ ನಮ್ಮನ್ನು ನೋಡ್ಯಾಳು. ಓ ನಾಯಿಗಿಂತಲೂ ಕೀಳಾಗಿ ಆಕಿ ನಮ್ಮನ್ನು ನೋಡ್ಯಾಳು. ಚಹಾ ಕುಡಿದು ಬರಿ ತೊಳೆದ ನೀರನ್ನು ಮಕ್ಕಳಿಗೆ ಕೊಟ್ಟಾಳು. ಅತ್ತಿಗೆ ಅಮ್ಮ ಚಹಾ ಕುಡಿದು ಬರಿ ತೊಳೆದ ನೀರನ್ನು ಮಕ್ಕಳಿಗೆ ಕೊಟ್ಟಾಳು. ಮಕ್ಕಳು ಮಾರೆ ಕಿವಿಚಿ ಕುಡಿಯುವಾಗ ತಾಯಿಯ ನೆನಪಾಯ್ತು. ತುಪ್ಪ ಹಾಕಿ ಕೈ ತುತ್ತು ಮಾಡಿ ಆಕೆ ಉಣಿಸಿದ್ದು ನೆನಪಾಯ್ತು. ಗಂಡ ಹೆಂಡಿರು ಉಂಡ ಮುಸುರಿಯ ಮಕ್ಕಳಿಗೆ ಕೊಡುವಾಗ ಓ ಗಂಡ ಹೆಂಡಿರು ಉಂಡ ಮುಸುರಿಯ ಮಕ್ಕಳಿಗೆ ಕೊಡುವಾಗ ತಾಯಿ ಇದ್ದರೆ ಈ ಮಗಳಿಗೆ ಈ ಗತಿ ಬರ್ತಿತ್ತೇನ ಈಗ. ನಿಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ತಂದೆ ತಾಯಿ ಇಲ್ಲ ಅಂದ್ರೆ ಅಣ್ಣನೇ ತಂದೆ, ಅಣ್ಣನೇ ತಾಯಿ, ಅಥವಾ ತಮ್ಮನೇ ತಂದೆ, ತಮ್ಮನೇ ತಾಯಿ. ತವರು ಮನೆಗೆ ಬರಬೇಕು ಅಂದ್ರೆ ಹೆಣ್ಣು ಮಕ್ಕಳಿಗೆ ಎಲ್ಲಿಲ್ಲದ ಆನಂದ, ಸಂತೋಷ. ತಾಯಿ ತಂದೆ ತೀರೋದಾಗ ತಾನೆತ್ತ ಮಕ್ಕಳನ್ನು ಬಿಟ್ಟು ಓಡೋಡ್ ಬರ್ತಾಳೆ, ನಮ್ಮ ಅಪ್ಪ ನಮ್ಮವನ ಮುಖ ನೋಡಬೇಕು, ನನಗೆ ಜನ್ಮ ಕೊಟ್ಟವರು ಅಂತ. ಅವ್ರಿಗೆ ಯಾವತ್ತೂ ಅನ್ಯಾಯ ಮಾಡಬೇಡಿ. ಬರೋರೆಲ್ಲ ಆಸ್ತಿಗೋಸ್ಕರ ಬರ್ತಾರೆ ಅನ್ನೋದು ಭ್ರಮೆ. ಅದಕ್ಕೆ ಹೇಳ್ತಾರೆ, ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದವ್ವ, ನಾಯಿಗಿಂತ ಕಡೆಯಾಗಿ ಹೋಯಿತು ಎನ್ನ ಬಾಳು ಕೇಳುವ. ಆ ಆ ಓ ಓ.
ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದವ್ವ, ನಾಯಿಗಿಂತ ಕಡೆಯಾಗಿ ಹೋಯಿತು ಎನ್ನ ಬಾಳು ಕೇಳುವ, ನಾಯಿಗಿಂತ ಕಡೆಯಾಗಿ ಹೋಯಿತು ಎನ್ನ ಬಾಳು ಕೇಳುವ. ಎತ್ತ ತಾಯಿ ತಂದೆಯರ ಪಾದಕ್ಕೊಂದ್ಸರ್ ಉಗೇಂದ್ರಪ್ಪ.